ಶೀರ್ಷಿಕೆ: ಅಮೂಲ್ಯಾ ಮತ್ತು ಆಕಾಶದ ಕಾಡು. ಪರಿಚಯ: ಜಂಗಲದ ಹತ್ತಿರವಿದ್ದ ಪುಟ್ಟ ಹಳ್ಳಿ ಹಸಿರುಗೇಡು. ಈ ಹಳ್ಳಿ ಎಲ್ಲೋ ಹಳೆಯ ನಕ್ಷೆಯಲ್ಲಿ ಮಾತ್ರ ಇತ್ತಂತೆ. ಗೂಗಲ್ ಮ್ಯಾಪ್ನಲ್ಲಿ ಅದರ ಹೆಸರು ಬಂದಿತ್ತು ಎಂಬುದೇ ಸಂಶಯ. ಆದರೆ ಈ ಹಳ್ಳಿಯಲ್ಲಿ ಒಂದು ವಿಚಿತ್ರ ಜಾಗ ಇತ್ತು. ಗಾಳಿಯಲ್ಲಿ ತೇಲುವ ಕಾಡು. ಇದು ನಿಜ. ಅಲ್ಲಿ ನೆಲಕ್ಕೆ ನಾಟಿದ ಮರಗಳು ತೇಲುತ್ತಿದ್ದವು. ಹಕ್ಕಿಗಳ ಕಿರುಚು, ಹಸಿರಿನ ಗಾಳಿ, ಪಟಪಟ ಹೊತ್ತಿಕೊಂಡ ಹೂಗಳು. All in the air. ಅಂದರೆ ಈ ಕಾಡಿಗೆ ಯಾರೂ ಹೋಗುವುದಿಲ್ಲ. ಜನ ಭಯಪಡುವವರು. ಏಕೆಂದರೆ ಅದು ದಿವ್ಯವಾದ ಜಾಗ, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುತ್ತದೆ ಅಂತ ನಂಬಿಕೆ. ಅಮೂಲ್ಯಳ ಪ್ರವೇಶ. ಅಮೂಲ್ಯ ಹಳ್ಳಿಯ ಪುಟಾಣಿ ಹುಡುಗಿ. ಅವಳಿಗೆ ಪ್ರಕೃತಿಯ ಮೇಲೆ ಪ್ರೀತಿ. ದಿನವೂ ಶಾಲೆಯ ನಂತರ ಹೂಗಳ ಜೊತೆಗೆ ಮಾತಾಡುವ, ಹಕ್ಕಿಗಳಿಗೆ ಇಂಗಿತದ ಸಂಗೀತ ಬಾರಿಸುವ ಹುಡುಗಿ. ಆದರೆ ಒಂದು ದಿನ ಅವಳ ಕಣ್ಣಿಗೆ ಆ ತೇಲುವ ಕಾಡು ಬಿದ್ದುಬಿಟ್ಟಿತು. ಅಲ್ಲಿ ಏನಿರಬಹುದು? ಅವಳು ಊಹಿಸಿತು. ತಕ್ಷಣ ಅಮ್ಮ ಕೈಹಿಡಿದು ಎಳೆದಳು. ಅದಕ್ಕೆ ಹತ್ತಿರ ಹೋಗಬಾರದು. ಏಕೆ ಅಮ್ಮ? ಅದು ದೇವರ ಕಾಡು. ಅಲ್ಲಿಗೆ ಹೋದವರು ಮರಳಿ ಬಾರದಂತೆ. ಆದರೂ ಅಮೂಲ್ಯ ಕುತೂಹಲ ಕಡಿಮೆಯಾಗಲಿಲ್ಲ. ಪ್ರವೇಶ ಗಾಳಿ ಕಾಡಿನ ಒಳಗೆ. ಒಂದು ಸಂಜೆ ಮಳೆ ಬಿದ್ದ ನಂತರ ಆಕಾಶದಲ್ಲಿ ಬಿರುಕು ಬಿದ್ದಂತಾಯಿತು. ಅಮೂಲ್ಯ ತಲೆ ಎತ್ತಿ ನೋಡಿದಳು. ಗಾಳಿಯಲ್ಲಿ ತೇಲುವ ಕಾಡು ಹೊಳೆಯುತ್ತಿತ್ತು. ಆಕರ್ಷಣೆಗೆ ಮಾರು ಹೋಗಿ ಅವಳು ಅದರ ಕಡೆ ನಡೆದು ಹೋದಳು. ಅದ್ಭುತ! ಆಕೆಯ ಕಾಲಿಗೆ ನೆಲವಿರಲಿಲ್ಲ. ಆದರೆ ಬೀಳಲೂ ಇಲ್ಲ. ಗಾಳಿ ಆಕೆಯನ್ನು ಎತ್ತಿಕೊಂಡಿತು. ಅವಳು ಅಚಂಬಿತವಾಗಿ ಬಿಟ್ಟಳು. ಕಾಡಿನ ಮರಗಳು ಅವಳೊಡನೆ ಮಾತಾಡುತ್ತಿತ್ತು. ನೀನು ಯಾರು? ಅಮೂಲ್ಯ: ನಾನು ಪ್ರಕೃತಿಯನ್ನು ಪ್ರೀತಿಸುವೆ. ಆದರೆ ನಿನ್ನ ಹಳ್ಳಿ ಮರಗಳನ್ನು ಕಡಿದಿತ್ತು, ನದಿಗೆ ಕಸದ ಹಾರಾಟ, ಅವನಸ್ತಿಯ ನಿರ್ಲಕ್ಷ್ಯ. ಅವಳು ತಲೆತಗ್ಗಿಸಿದಳು. ದೇವತೆ ಪ್ರತ್ಯಕ್ಷ. ಒಂದು ಉಜ್ವಲ ಬೆಳಕು ಅವಳ ಎದುರು ಹರಡಿತು. ನಾನು ಪ್ರಕೃತಿಯ ದೇವತೆ. ಈ ಕಾಡು ಪ್ರಪಂಚದ ಉಳಿದ ಭಾಗಗಳಿಗೆ ಎಚ್ಚರಿಕೆಯ ಸಂಕೇತ. ನಿನ್ನಂಥವರು ಇದನ್ನು ಉಳಿಸಬೇಕಾದವರು. ಆದರೆ ದೇವತೆ ನಾನು ಏನು ಮಾಡಲಿ? ನೀನು ಹಳ್ಳಿಗೆ ಹೋಗಿ ಮಕ್ಕಳಿಗೆ ಹೇಳು. ಮಕ್ಕಳಲ್ಲಿ ಬದಲಾವಣೆ ಶುರು. ಆದರೆ ದೊಡ್ಡವರು ತಾನಾಗಿಯೇ ಬದಲಾಗುತ್ತಾರೆ.
ಅಮೂಲ್ಯಳ ಘೋಷಣೆ. ಹಳ್ಳಿ ಗೊಂಬೆಯಾಟದಿಂದ ಗದ್ದೆ ಕಾರ್ಯವರೆಗೆ ಎಲ್ಲೆಲ್ಲೂ ಅಮೂಲ್ಯ ಮಾತನಾಡತೊಡಗಿದಳು. ಪ್ಲಾಸ್ಟಿಕ್ ಬೇಡ, ಕಸದ ಬಟ್ಟೆ ಬೇರೆ ಹಾಕಿ, ಮರ ಕಡಿಯುವುದು ನಿಲ್ಲಿಸಿ, ಮರ ನೆಡಿ. ಮಕ್ಕಳು ಕೇಳಿದ್ರು, ತಮ್ಮ ತಂದೆ ತಾಯಂದಿರ ಮೇಲೆ ಒತ್ತಡ ಹೇರಿದರು. ಒಂದು ದಿನ ಹಳ್ಳಿ ಸಭೆಯಲ್ಲಿ ಅಮೂಲ್ಯ ಮಾತನಾಡಿದಳು. ನಾವು ಪ್ರಪಂಚದ ಭಾಗ. ಪ್ರಕೃತಿ ನಮಗೆ ಅನ್ನ ಕೊಡುತ್ತೆ, ಆಶ್ರಯ ಕೊಡುತ್ತೆ. ನಾವು ಇದನ್ನು ಕಾಪಾಡಲೇಬೇಕು. ಅಂತ್ಯದ ಪ್ರಭಾವ. ತೇಲುವ ಕಾಡು ಪುನಃ ನೆಲಕ್ಕೆ ಬಂದಿತು. ಮರಗಳು ನೆಲದ ಮೇಲೆಯೇ ಬೆಳೆದವು. ಹಕ್ಕಿಗಳು ಮನೆ ಕಟ್ಟಿದವು. ಅದೊಂದು ಯೋಚನೆ. ಈ ಹಳ್ಳಿ ಬದಲಾಗಿದೆ. ಇವು ಈಗ ನಿಸರ್ಗದ ಮಿತ್ರರು. ಪ್ರಕೃತಿಯ ದೇವತೆ ಅಮೂಲ್ಯಳ ಕಿವಿಯಲ್ಲಿ ನುಡಿಯುತ್ತಾ ಹೇಳಿದಳು, ನೀನು ಮರೆಯದಿರು, ಒಂದು ಹುಡುಗಿ ಬದಲಾವಣೆ ತರುವ ಶಕ್ತಿಯ ಹೇರಳ ಮಾದರಿಯಾಗಿದೆ. ನೈತಿಕ ಪಾಠ. ಒಬ್ಬನು ಮಾಡಿದ ಸಣ್ಣ ಬದಲಾವಣೆ ಕೂಡ ಪ್ರಕೃತಿಯಲ್ಲಿ ಮಹತ್ವದ ಪರಿಣಾಮ ಬೀರುತ್ತದೆ. ಮಕ್ಕಳಿಂದ ಬದಲಾವಣೆ ಪ್ರಾರಂಭವಾಗುತ್ತದೆ, ಸಮಾಜವನ್ನು ಪ್ರೇರೇಪಿಸುತ್ತದೆ.